ಯಾವಳು ಒಂದು ಓಲೆಗೋಸ್ಕರ ಇಷ್ಟೆಲ್ಲ ಮಾಡ್ತೀವಳು.
ಏನೋ ಗೊಣಗ್ತಿದ್ಯಾ, ಸುಮ್ಮನೆ ಹುಡ್ಕೋ.
ಹುಡುಕ್ತಾ ಇದ್ದೀನಿ, ಏನ್ ಕಣ್ ಕಾಣಿಸ್ತಿಲ್ವಾ?
ನಿಲ್ಸಿ ಪುಣ್ಯ ಮಾಡಿ.
ಏನಂದೆ?
ನಾನೇನಾದ್ರೂ ಇಯರಿಂಗ್ ಆಗಿದ್ದಿದ್ರೆ ನಿನ್ ಕಿವಿಗೆ ಅಂಟ್ಕೊಂಡೇ ಇರ್ಬೋದಿತ್ತು. ಯಾವತ್ತಾದ್ರೂ ಲವ್ ಬೇರೆ ಆಗಿರೋದು ನಿನ್ಗೆ.
ಜಿಗಣೆನೂ ಹಾಗೆ ಮೈಗೆ ಅಂಟ್ಕೊಂಡೇ ಇರುತ್ತೆ, ಹಾಗಂತ ಅದ್ರ ಮೇಲೆ ಲವ್ ಆಗುತ್ತಾ?
ಜಿಗ್ನೆನ? ನಾನು ನಿನ್ ಕಣ್ಣಿಗೆ ಜಿಗ್ನೆ ತರ ಕಾಣಿಸ್ತಿದ್ದೀನಿ?
ನೀನ್ ಇವಾಗ ಇಯರಿಂಗ್ ಹುಡುಕ್ಲಿಲ್ಲ ಅಂದ್ರೆ ನೀನ್ ಜಿಗಣೆಯಾಗಿ ಮುಂದಿನ ಜನ್ಮದಲ್ಲಿ ಹುಟ್ಟೋದು.
ಹುಡ್ಕೋವರೆಗೂ ಸ್ವಲ್ಪ.
ಏನಣ್ಣ ಇದು? ಫೀಲ್ಡಲ್ಲಿ ಹುಲಿಗಳನ್ನ ಬೇಟೆ ಆಡ್ತಿದ್ದೆ, ಇಲ್ಲಿ ಹೆಂಡ್ತಿ ಓಲೆ ಬೇಟೆ ಆಡ್ತಿದ್ಯಾ?
ತೆಪ್ಪಗೆ ಹೋದ್ರೆ ಸರಿ, ಇವಾಗ ಎಲ್ಲ ಸರಿಯಾಗಿ ಬೀಳುತ್ತೆ ನಿನಗೆ.
ವಾ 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 ವಾ, ಮಂಡಿ ಊರಿ ಮೈ ಬಗ್ಸಿ ಹುಡುಕ್ತಾ ಇದೀಯ. ಎಂಥ ಪ್ರೀತಿ, ಎಂಥ ಪ್ರೀತಿ.
ಹೋಣ.
ನಡಿಲಿ ನಡಿಲಿ ಪ್ರೇಮ್ ಕಹಾನಿ.
ಏಯ್, ಟೈಮ್ ವೇಸ್ಟ್ ಮಾಡ್ಬೇಡ, ಹುಡ್ಕು.
ಹುಡುಕ್ತೀನಿ ಕಣೆ, ಆರಾಮಾಗಿರೇ.
ಹಾ, ಸಿಕ್ತು ಕಣೆ.
ಅಬ್ಬಾ, ಕೊನೆಗೂ ಸಿಕ್ತಾ? ಕೊಡಲಿ.
ಕುಡಿ ನೋಟದ ಕಿಡಿ ಸೋಕಿಸಿ ಸುಡಬೇಡವೇ ನನ್ನೀ ಥರ, ತುಸು ಕರುಣೆ ತೋರಿಸು ಬಡಪಾಯಿಗೆ. ಅತಿಯಾಗಿದೆ ಆಕರ್ಷಣೆ, ಏನಾದರೂ ನೀನೇ ಹೊಣೆ, ಇರಲಾರೆ ಸುಮ್ಮನೆ, ತುಸು ಕರುಣೆ ತೋರಿಸು ಬಡಪಾಯಿಗೆ.
ನೀನು ನನ್ನ ಜೊತೆ ಎಷ್ಟು ಜಗಳ ಮಾಡಿದ್ರು ಕೊನೆಗೆ ನನ್ನ ಹೆಲ್ಪೇ ಬೇಕಾಗಿರುತ್ತೆ. ಮುಖ ತಿರುಗಿಸಿದ್ರು ಅಷ್ಟೇ, ಅದೇ ಸತ್ಯ. ಜೊತೆ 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 ನೀರು.
Neenadhena Neenadhena ನಿನ್ನೊಂದಿಗೆ ಈ ಜೀವನ.